ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗಿರಿಜಾಗೆ ನಂದನ್ ಕಾಲ್ ಬರುತ್ತೆ. ಹಲೋ ಅಂತಾರೆ ಗಿರಿಜಾ. ಗಿರಿಜಾ, ಈಗಾಗಲೇ ವಿಷಯ ಗೊತ್ತಾಗಿದೆ ಅನ್ಕೋತೀನಿ. ಏನು ಮಾಡೋದು, ಅಮೂಲ್ಯ ತುಂಬ ದುಡುಕಿದ್ಲು. ಇಲ್ಲಿ ನಿಮ್ಮಣ್ಣ ತುಂಬಾ ಕುಗ್ಗೋಗಿದ್ದಾನೆ. ನನಗೊತ್ತು ನೀನು ತುಂಬ ಬೇಜಾರು ಮಾಡ್ಕೊಂಡಿದ್ಯಾ ಅಂತ. ಅಮೂಲ್ಯನ ಬಗ್ಗೆ ನೀನು ತುಂಬ ಪ್ರೀತಿ ಇಟ್ಕೊಂಡಿದ್ದೆ. ಎಲ್ಲ ಒಳ್ಳೆಯದಾಗುತ್ತೆ. ಹೋದ ಕೆಲಸ ಆಯಿತಾ? ದರ್ಶನ, ಪೂಜೆ, ಹರಕೆ ಎಲ್ಲ ಸಲ್ಲಿಸಾಯ್ತಾ ಅಂತಾರೆ ನಂದನ್. ಆಯಿತು ರೀ ಅಂತಾರೆ ಗಿರಿಜಾ. ಹಾಗಾದರೆ ಹೊರಟು ಬನ್ನಿ, ಇಲ್ಲಿ ನಿಮ್ಮ ಅಣ್ಣಂದ್ರಿಗೆ ನಿನ್ನ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತಿದೆ. ಇಂಥ ಸಂದರ್ಭದಲ್ಲಿ ನಮ್ಮ ದ್ವೇಷನೆಲ್ಲ ಪಕ್ಕಕ್ಕಿಟ್ಟು ನಾವು ಮನುಷ್ಯರಾಗಿ ನಡ್ಕೋಬೇಕು ಗಿರಿಜಾ. ಈ ಎರಡು ಮನೆ ನಡುವೆ ಎಷ್ಟೇ ದ್ವೇಷ ಇದ್ದರೂ ನೀನು ತವರು ನೆನೆಸ್ಕೊಂಡು ಎಷ್ಟು ಕೊರಗ್ತಿದ್ಯಾ ಅಂತ ನನಗೆ ಗೊತ್ತು ಗಿರಿಜಾ. ಹೀಗಿರುವಾಗ ತವ್ರ ಮನೆಗೆ ಇಂಥ ಆಘಾತವಾದಾಗ ನಿನ್ನ ಮನಸ್ಸಲ್ಲಿ ಎಷ್ಟು ಕಳವಳ ಆಗ್ತಿದೆ ಅಂತ ನನಗೆ ಅರ್ಥ ಆಗುತ್ತೆ ಗಿರಿಜಾ. ಇಂಥ ಸಮಯದಲ್ಲಿ ನಾವು ಧೃತಿಗೆಟ್ಟರೆ ಹೇಗೆ? ಸಮಸ್ಯೆನ ನಮ್ಮ ಮುಂದೆ ಇಟ್ಟಿರೋ ದೇವರು ಅದನ್ನು ಪರಿಹಾರ ಮಾಡೋಕ್ಕೂ ಒಂದು ದಾರಿ ಕೊಟ್ಟಿರ್ತಾನೆ ಗಿರಿಜಾ. ಪರಿಹಾರನ ನಾವು ತಾಳ್ಮೆಯಿಂದ ಹುಡುಕಿದರೆ ಖಂಡಿತ ಸಿಗುತ್ತೆ ಅಂತಾರೆ ನಂದನ್. ಸರಿ ಅಂತಾರೆ ಗಿರಿಜಾ. ವಲ್ಲಭ ಏನು ಮಾಡ್ತಿದ್ದಾನೆ ಅಂತಾರೆ ನಂದನ್. ಆಗ ಗಿರಿಜಾ ವಲ್ಲಭನ ನೋಡ್ತಾ, ವಲ್ಲಭ ಅದು ಅಂತಾರೆ ಗಿರಿಜಾ. ಆ ಕತ್ತೆ ನಿಮ್ಮ ಜೊತೆ ಇದಾನೋ ಇಲ್ವೋ? ನಿಮ್ಮನ್ನು ದೇವಸ್ಥಾನದಲ್ಲಿ ಬಿಟ್ಟು ಎಲ್ಲಾದರೂ ಸುತ್ತಾಡೋಕೆ ಹೋಗಿದ್ದಾನ ಹೇಗೆ ಅಂತಾರೆ ನಂದನ್. ನನ್ನ ಮಗ ನನ್ನ ಜೊತೆ ನಿಲ್ತಾರ್ರಿ ಅಂತಾರೆ ಗಿರಿಜಾ. ಏನಂದೆ ಅಂತಾರೆ ನಂದನ್. ಅಂದರೆ ವಲ್ಲಭ ನನ್ನ ಜೊತೆ ಇದ್ದಾನೆ ಅಂತ ಹೇಳ್ದೆ ರೀ ಅಂತಾರೆ ಗಿರಿಜಾ. ಬೇಗ ಬನ್ನಿ ಮನೆಗೆ ಅಂತ ಕಾಲ್ ಕಟ್ ಮಾಡ್ತಾರೆ ನಂದನ್. ಅಯ್ಯಯ್ಯೋ, ಈಗ ಏನಪ್ಪ ಮಾಡೋದು? ವಲ್ಲಭಂಗೂ ಅಮೂಲ್ಯಂಗೂ ಮದುವೆ ಬೇರೆ ಮಾಡಿಸ್ಬಿಟ್ಟಿದ್ದೀನಿ. ಮನೆಗೆ ಹೋಗಿ ನಮ್ಮ ಯಜಮಾನ್ರು ಕೇಳಿದರೆ ನಾನು ಅವ್ರಿಗೆ ಏನಂತ ಉತ್ತರ ಕೊಡೋದು? ನಾನು ಇದ್ರ ಬಗ್ಗೆ ಯೋಚನೆ ಮಾಡಲಿಲ್ವೇ? ಅಯ್ಯಯ್ಯೋ ದೇವರೇ, ಮೀನಾ ಅಂತ ಗಿರಿಜಾ ಓಡಿ ಬರ್ತಾರೆ. ಏನಮ್ಮ, ನೀವು ಶಾಸ್ತ್ರಗಳನ್ನು ಬಿಟ್ಟು ಎಲ್ಲಿಗೆ ಹೋಗಿದ್ರಿ? ಎಷ್ಟು ಶಾಸ್ತ್ರಗಳಿದೆ ಇನ್ನು ಮಾಡಲಿಕ್ಕೆ ಅಂತಾರೆ ಪುರೋಹಿತರು. ನೀವು ಮುಂದುವರಿಸಿ ಮೀನಾ ಬಾರೇ ಇಲ್ಲಿ ಅಂತ ಗಿರಿಜಾ ಈಚೆಗೆ ಮೀನಾನ ಕರ್ಕೊಂಡು ಬರ್ತಾರೆ. ಏನತ್ತೆ ಒಂಥರ ಇದ್ದೀರಾ, ಯಾರದ್ದು ಕಾಲ್ ಬಂದಿದ್ದು ಅಂತಾಳೆ ಮೀನಾ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಕಣೆ, ತಲೆನೇ ಓಡ್ತಿಲ್ಲ. ನಾನು ಅಮೂಲ್ಯನ ಕಾಪಾಡಬೇಕು ಅಂತ ಅಮೂಲ್ಯಂಗೂ ವಲ್ಲಭಂಗೂ ಮದುವೆ ಮಾಡಿಸ್ಬಿಟ್ಟೆ. ಇವಾಗ ನಿಮ್ಮ ಮಾವ ಕೇಳಿದರೆ ಏನೇ ಹೇಳೋದು ಮೀನಾ? ಇವರಿಬ್ಬರನ್ನ ಮನೆಗೆ ಕರ್ಕೊಂಡು ಹೋದರೆ ಸಾವಿರ ಪ್ರಶ್ನೆ ಬರುತ್ತೆ, ಏನೇ ಮೀನಾ ಉತ್ತರ ಕೊಡೋದು ಅಂತಾರೆ ಗಿರಿಜಾ. ಈಗ ಹೇ ಹೊಳೀತ ನಿಮಗೆ ಅದು? ಇದೇ ಕಾರಣಕ್ಕೆ ನಾನು ಸಾವಿರ ಸಲ ಯೋಚನೆ ಮಾಡಿ ದುಡುಕಿ ನಿರ್ಧಾರ ತಗೋಬೇಡಿ ಅಂತ ಹೇಳಿದ್ದು ಅಂತಾಳೆ ಮೀನಾ. ಮೀನಾ, ನೀನು ನನ್ನ ಮುದ್ದು ಸೊಸೆ ಅಲ್ವಾ, ಇದಕ್ಕೇನಾದರೂ ಒಂದು ಸೊಲ್ಯೂಷನ್ ಕೊಡೆ ಅಂತಾರೆ ಗಿರಿಜಾ. ಮಾಡೋದೆಲ್ಲ ಮಾಡಿ ಈಗ ಐಡಿಯಾ ಕೇಳಿದರೆ ನನಗೂ ಏನು ಹೊಳಿತಿಲ್ಲ ಅತ್ತೆ ಅಂತಾಳೆ ಮೀನಾ. ಆಗ ಚಿನ್ನು ಬಂದು, ಆಂಟಿ ಏನಾಯಿತು, ಏನಾದರೂ ಸಮಸ್ಯೆನಾ ಅಂತಾಳೆ ಚಿನ್ನು. ಈಗಾಗಲೇ ನೀನು ಎಷ್ಟು ಸಹಾಯ ಮಾಡಿದ್ಯಾ, ಈಗ ಇನ್ನೊಂದು ಸಹಾಯ ಮಾಡಮ್ಮ ಅಂತಾರೆ ಗಿರಿಜಾ. ಏನು ಅಂತ ಹೇಳಿ ಆಂಟಿ ಅಂತಾಳೆ ಚಿನ್ನು. ಈಗ ನಾನು ವಲ್ಲಭ ಅಮೂಲ್ಯನ ಮನೆ ಕರ್ಕೊಂಡು ಹೋದರೆ ದೊಡ್ಡ ರಾದ್ಧಾಂತನೇ ನಡೆದೋಗುತ್ತೆ. ಇವಳನ್ನ ಯಾಕೆ ಮನೆ ಕರ್ಕೊಂಡು ಬಂದೆ ಅಂತ ನೂರಾರು ಪ್ರಶ್ನೆ ಕೇಳ್ತಾರೆ. ಹೇಗೂ ಈಗ ಅಮೂಲ್ಯ ಮನೆಯಲ್ಲಿ ಅಮೂಲ್ಯ ಯಾವುದೋ ಹುಡುಗನ ಇಷ್ಟಪಟ್ಟಿದ್ದಾಳೆ ಅನ್ನೋ ವಿಷಯ ಗೊತ್ತಾಗಿದೆ. ಆ ಹುಡುಗ ಯಾರು ಅಂತ ಗೊತ್ತಿಲ್ವಲ್ಲ, ವಲ್ಲಭ ಅಮೂಲ್ಯನೇ ಒಬ್ರನ್ನೊಬ್ರು ಪ್ರೀತಿ ಮಾಡಿರೋದು ಅನ್ನೋ ಥರ ಇಲ್ಲಿ ಅದಕ್ಕೆ ನಾವು ಹೋಗಿ ಒಂದು ಗಂಟೆ ಆದಮೇಲೆ ಅವರಿಬ್ಬರನ್ನ ನೀನು ಕರ್ಕೊಂಡು ಬರ್ತೀಯ. ಆಗ ಎಲ್ಲರ ದೃಷ್ಟಿಲಿ ನಮಗೂ ಈ ವಿಷಯ ಗೊತ್ತಿಲ್ಲ ಅಂತಲೇ ಇರುತ್ತೆ. ಅಮ್ಮ ಅಮ್ಮ ಬಗ್ಗೆ ಯಾವ ವಿಷಯನೂ ಬರೋದಿಲ್ಲ, ದಯವಿಟ್ಟು ಇದೊಂದು ಸಹಾಯ ಮಾಡಮ್ಮ ಅಂತಾರೆ ಗಿರಿಜಾ. ಸರಿ ಆಂಟಿ, ನೀವು ಹೊರಡಿ, ನಾನು ಅಮ್ಮು ವಲ್ಲಭನ ಕರ್ಕೊಂಡು ಬರ್ತೀನಿ ಅಂತಾಳೆ ಚಿನ್ನು. ಚಿನ್ನು, ನಿನ್ನ ಸಹಾಯನ ನಾನು ಯಾವತ್ತೂ ಮರೆಯಲ್ಲ ಅಂತಾರೆ ಗಿರಿಜಾ. ಆಗ ಪುರೋಹಿತರು, ಅಮ್ಮ ಬೇಗ ಬನ್ನಿ, ಶಾಸ್ತ್ರಗಳು ಬೇಕಾದಷ್ಟಿದೆ ಅಂತಾರೆ. ಬಂದ್ವಿ ಅಂತ ಗಿರಿಜಾ ಬರ್ತಾರೆ. ಏನಮ್ಮ, ಸಪ್ತಪದಿ ತುಳಿಯೋದಿದೆ, ಕಾಲುಂಗ್ರ ಹಾಕ್ಸೋದಿದೆ, ಅರುಂಧತಿ ನಕ್ಷತ್ರ ತೋರಿಸೋದಿದೆ, ಇದೆಲ್ಲ ಆಗೋದು ಬೇಡವೇ ಅಂತಾರೆ ಪುರೋಹಿತರು. ಆಗಲಿ ಕ್ಷಮಿಸಿ ಪುರೋಹಿತರೆ ಅಂತಾರೆ ಗಿರಿಜಾ. ವಧುವರರು ನಿಂತ್ಕೊಳ್ಳಿ, ಸಪ್ತಪದಿ ತುಳೀರಿ ಅಂತಾರೆ ಪುರೋಹಿತರು. ಆಗ ವಲ್ಲಭ ಅಮೂಲ್ಯನ ಕೈ ಹಿಡ್ಕೊಂಡು ಸಪ್ತಪದಿನ ತುಳಿತಾನೆ. ನಂತರ ಅಮೂಲ್ಯ ಕಾಲಿಗೆ ಕಾಲುಂಗ್ರನ ಹಾಕ್ತಾನೆ. ಅರುಂಧತಿ ನಕ್ಷತ್ರ ನೋಡೋಣವೇ ಅಂತಾರೆ ಪುರೋಹಿತರು. ಆಗ ವಲ್ಲಭ ಅಮೂಲ್ಯನ ಕೈ ಮತ್ತು ಗಲ್ಲನ ಎತ್ತಿ ಅರುಂಧತಿ ನಕ್ಷತ್ರನ ತೋರಿಸ್ತಾನೆ. ನಂತರ ಗಿರಿಜಾ ವಲ್ಲಭನ ಹತ್ರ ಬಂದು, ನಾನಿನ್ನು ಹೊರಡ್ತೀನಿ, ನಿನ್ನನ್ನು ಮನೆಗೆ ಕರ್ಕೊಂಡು ಹೋಗೋ ಪರಿಸ್ಥಿತಿಲಿ ನಾನಿಲ್ಲ ಕಣೋ. ಒಂದು ವೇಳೆ ಈ ಮದುವೆ ನಾನು ಮಾಡಿಸಿದ್ದು ಅಂತ ಹೇಳಿದರೆ ಇದನ್ನು ನಿಮ್ಮ ಅಪ್ಪನ ಕೈಲಿ ಅರಗಿಸ್ಕೊಳ್ಳೋಕ್ಕೆ ಆಗಲ್ಲ, ಅದಕ್ಕೆ ನಾನು ಮನೆಗೆ ಹೋಗಿರ್ತೀನಿ, ನನಗೇನೂ ಗೊತ್ತಿಲ್ಲದೆ ಇರೋ ಹಾಗೆ ನಿಂತಿರ್ತೀನಿ. ಒಬ್ಬ ತಾಯಿಯಾಗಿ ನಾನು ನಿನಗೆ ಮಾಡ್ತಾ ಇರೋ ದೊಡ್ಡ ದ್ರೋಹ ಇದು ವಲ್ಲಭ, ನನ್ನ ಕ್ಷಮಿಸ್ಬಿಡು ವಲ್ಲಭ. ಅಮ್ಮು ಭಯ ಪಡಬೇಡ, ಎಲ್ಲ ಒಳ್ಳೆಯದಾಗುತ್ತೆ. ನೀನು ನಮ್ಮ ವಲ್ಲಭನಲ್ಲದೆ ಬೇರೆಯವರನ್ನು ಮದುವೆ ಆಗಿದ್ದು ನಿಮ್ಮ ಅಪ್ಪ ಅಮ್ಮನ ಮನಸ್ಸಿಗೆ ಯಾವುದೋ ಮೂಲೆಯಲ್ಲಿ ಭಯ ಯಾವಾಗಲೂ ಕಾಡ್ತಾ ಇರ್ತಿತ್ತು. ನಮ್ಮ ಅಮ್ಮನ ಮದುವೆ ಆಗೋ ಹುಡುಗ ಅಮೂಲ್ಯನ ಹೇಗೆ ನೋಡ್ಕೋತಾನೆ, ಅವ್ರ ಅತ್ತೆ ಮಾವ ಹೇಗೆ ನೋಡ್ಕೋತಾರೋ ಅಂತ. ಆದರೆ ಈಗ ಅವರಿಗೆ ಆ ಭಯ ಇಲ್ಲ. ನಮ್ಮ ಅಮ್ಮ ಅಮ್ಮು ಒಳ್ಳೆ ಮನೆಗೆ ಸೇರಿದ್ಲು ಅಂತ ಅವ್ರು ಖುಷಿ ಪಡ್ತಾರೆ. ಯಾಕೆ ಹೇಳು, ನಿನ್ನ ಜೊತೆ ವಲ್ಲಭ, ನಾನು, ನಮ್ಮನೆಯವ್ರು ಯಾವಾಗಲೂ ನಿಂತಿರ್ತೀವಿ. ಬರ್ತೀನಮ್ಮ, ಬರ್ತೀನಿ ವಲ್ಲಭ ಅಂತ ಗಿರಿಜಾ ಮೀನಾ ಕಾರಲ್ಲಿ ಹೋಗ್ತಾರೆ. ಈಚೆ ಸೂರ್ಯಕಾಂತ್ ರೂಮಿಗೆ ಬಂದು ಫ್ಯಾಮಿಲಿ ಫೋಟೋನ ತಗೋತಾರೆ. ಯಾಕ್ರಿ ಅಮ್ಮು ಫೋಟೋ ತಗೋತೀರಾ? ನನಗೆ ಗೊತ್ತು ರೀ ನಿಮಗೆ ಈ ಕ್ಷಣಕ್ಕೆ ಅಮ್ಮು ಮೇಲೆ ಬೇಜಾರು ಕೋಪ ಇದೆ ಅಂತ. ಆದರೆ ಸಮಯ ಕಳೀತಿದ್ದ ಹಾಗೆ ಅವಳ ಮೇಲಿನ ಕೋಪ ಕಮ್ಮಿ ಆಗ್ತಾ ಹೋಗುತ್ತೆ. ಯಾಕೆ ಹೇಳಿ, ಅಮ್ಮುನ ನೀವು ಎಷ್ಟು ಮುದ್ದಾಡ್ತೀರಾ, ಆದರೆ ಇದೊಂದು ವಿಷಯಕ್ಕೆ ಅಮೂಲ್ಯನ ಸಾಯಿಸ್ತೀನಿ ಅಂತ ಹೇಳ್ತಿದ್ದೀರಾ, ಇದು ನಿಮಗೆ ತಪ್ಪು ಅಂತ ಅನಿಸ್ತಾ ಇರಬೇಕಲ್ವಾ? ಹಾಗಾದರೆ ಹುಡುಗರಿಗೆ ಈಗಲೇ ಫೋನ್ ಮಾಡಿ ಹೇಳ್ರಿ, ಅಮ್ಮು ಸಿಕ್ಕಿದರೆ ಏನೂ ಮಾಡಬೇಡಿ, ಮನೆಗೆ ಕರ್ಕೊಂಡು ಬನ್ನಿ ಅಂತ ಹೇಳಿಬಿಡಿ, ನಾನು ಕ್ಷಮಿಸಿದ್ದೀನಿ ಅಂತ ಹೇಳ್ರಿ. ಅಮ್ಮ ಅಮ್ಮು ಬಂದಮೇಲೆ ಅವಳ ಹತ್ರ ಮಾತಾಡೋಕ್ಕೆ ನನಗೆ ಒಂದು ಅವಕಾಶ ಕೊಡಿರಿ, ಅದಾದಮೇಲೆ ನಾನು ನಿಮ್ಮನ್ನು ಏನೂ ಕೇಳಲ್ಲ ರೀ ಅಂತಾರೆ ಕಲಾವತಿ. ಆಗ ಸೆಟ್ಟಿಂದ ಫೋಟೋ ತಗೊಂಡು ಸೂರ್ಯಕಾಂತ್ ಹೊರಗಡೆ ಬರ್ತಾರೆ. ಈಚೆ ಗಿರಿಜಾ ಕಾರಿನಿಂದ ಮಧ್ಯೆ ಇಳಿದು ಭಯ ಪಡ್ಕೋತಾರೆ. ಏನಾಯಿತು ಅಂತ ಮೀನಾ ಅಂದಾಗ, ತುಂಬ ಭಯ ಆಗ್ತಿದೆ, ವಲ್ಲಭ ಅಮ್ಮನ ನೋಡಿ ನಮ್ಮ ಯಜಮಾನ್ರು ಹೇಗೆ ರಿಯಾಕ್ಟ್ ಮಾಡ್ತಾರೋ ಅಂತಾರೆ ಗಿರಿಜಾ. ಅತ್ತೆ, ಇಷ್ಟೊತ್ತು ನೀವು ಕೋಮದಲ್ಲಿದ್ರಾ, ಅರ್ಜೆಂಟಲ್ಲಿ ಹೀಗೆಲ್ಲ ಮಾಡಿದ್ರಿ ಅಂತಾಳೆ ಮೀನಾ. ಆಗ ಗಿರಿಜಾ, ನಾನೇನು ಮಾಡಲಿ, ನನ್ನ ಪರಿಸ್ಥಿತಿ ಹಾಗೆ ಇತ್ತು ತಾನೇ ಅಂತಾರೆ ಗಿರಿಜಾ. ಹಾಗೆಲ್ಲ ಏನೂ ಇಲ್ಲ, ನೀವು ಸುಮ್ಮನೆ ಅಮೂಲ್ಯನ ಅವ್ನ ಅವಳ ಮನೆಗೆ ಬಿಡಬಹುದಾಗಿತ್ತು, ಅದು ಅವ್ರ ಸಮಸ್ಯೆ, ಅವ್ರು ಏನಾದರೂ ಮಾಡ್ಕೋತಿದ್ರು ಅಂತಾಳೆ ಮೀನಾ. ನನಗೆ ಹಾಗೆಲ್ಲ ಬಿಡೋದಕ್ಕಾಗಲ್ಲ ಅಂತಾರೆ ಗಿರಿಜಾ.
ಆದರೂ ನೀವು ನಿಮ್ಮ ಕುಟುಂಬ ವಲ್ಲಭನ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು ಅತ್ತೆ. ಮೊದಲೇ ಮಾವ ವಲ್ಲಭನ ಮಧ್ಯೆ ಎಷ್ಟೊಂದು ಸಲ ಮನಸ್ತಾಪ ಆಗ್ತಿತ್ತು. ಈಗ ಅವ್ರ ಮ ಮದುವೆಯಾಗಿ ಬಂದಿದ್ದಾನೆ ಅಂದರೆ ಅಷ್ಟೇ ಕತೆ. ಮಾವ ಎಲ್ಲಿ ಅವನ್ನ ಆಚೆ ಹಾಕ್ತಾರೋ ಅಂತ ಭಯ ಆಗ್ತಿದೆ ಅತ್ತೆ. ಅವರಿಬ್ಬರ ಮಧ್ಯೆ ಇಷ್ಟು ದಿನ ಇದ್ದಿದ್ದ ಸಂಬಂಧ ಏನಾಗ್ಬೋದು ಅಂತ ಯೋಚನೆ ಮಾಡಿದ್ದೀರಾ? ಅಮ್ಮು ವಲ್ಲಭನ ಮನೆಯಿಂದ ಆಚೆ ಹಾಕಿದರೆ ಏನು ಮಾಡ್ತಾರವರು? ಅಯ್ಯೋ, ಓಡು ಅಮೂಲ್ಯ ಓಡಿ ಹೋಗಿದ್ದಾಗ ಅದು ಅವ್ರ ಮನೆ ಸಮಸ್ಯೆ ಆಗಿತ್ತು. ಈಗ ಮದುವೆ ಮಾಡಿಸಿದ ಮೇಲೆ ಇಬ್ಬರ ಮನೆ ಸಮಸ್ಯೆ ಆಗಿದೆ. ಏನಾಗುತ್ತೆ ಅಂತಲೇ ಗೊತ್ತಾಗ್ತಿಲ್ಲ ಅಂತಾಳೆ ಮೀನಾ. ಗಿರಿಜಾ ಅಳ್ತಾರೆ. ಅತ್ತೆ ಅಳಬೇಡಿ, ನಡೆದಿದ್ದೆಲ್ಲ ನಡೆದಾಯ್ತು, ಈಗ ಏನು ಮಾಡೋಕ್ಕಾಗಲ್ಲ. ಈ ವಿಷಯದಲ್ಲಿ ನಾನಂತೂ ನಿಮ್ಮ ಜೊತೆ ಇರ್ತೀನಿ. ನನ್ನ ಬಾಯಿಂದ ನಡೆದಿರೋ ಸತ್ಯ ಯಾವತ್ತಿಗೂ ಆಚೆ ಬರಲ್ಲ. ನೀವು ಹೇಳೋವರೆಗೂ ನಾನು ಯಾರಿಗೂ ಹೇಳಲ್ಲ, ನನ್ನ ಗಂಡಂಗೆ ಸಹ ಹೇಳಲ್ಲ. ಯೋಚಿಸಬೇಡಿ ಅತ್ತೆ, ಏನೋ ಒಂದು ಮಾಡೋಣ ಬನ್ನಿ ಹೊರಡೋಣ ಅಂತ ಕಾರಲ್ಲಿ ಕೂತ್ಕೋತಾಳೆ ಮೀನಾ. ಈಚೆ ಸೂರ್ಯಕಾಂತ ಆ ಫೋಟೋನ ತಂದು ಮನೆ ಎದುರುಗಡೆ ಎಸೆದು ಅದಕ್ಕೆ ಬೆಂಕಿನ ಹಚ್ತಾರೆ. ಕಲಾವತಿ ಅಳ್ತಾರೆ. ಅವಳು ನಾನು ಬೆಳೆಸಿದ ಮಗಳ ಆಗಿದ್ದಿದ್ರೆ ಅವಳ ನೆನಪನ್ನು ನನ್ನಲ್ಲಿ ಇಟ್ಕೊಂಡು ಸಾಯೋವರೆಗೂ ಇಟ್ಕೋತಿದ್ದೆ. ಅವಳು ಯಾವಾಗ ಈ ಮನೆ ಬಿಟ್ಟು ಯಾವನ ಜೊತೆ ಓಡಿ ಹೋದ್ಲೋ ಅವಳಿಗೂ ಅವಳ ವಸ್ತುಗೂ ಈ ಮನೆಯಲ್ಲಿ ಜಾಗ ಕೊಡಲ್ಲ. ಏಯ್, ಏನೂ ಮಾತಾಡಬೇಡ ನೀನು, ಅವಳನ್ನೇ ಸಾಯಿಸ್ತಾ ಇದ್ದೀನಿ, ಇನ್ನೂ ಅವಳ ನೆನಪನ್ನು ಇಟ್ಕೋತೀನ, ಬೇರೆ ಬೇರೆ ಸಮೇತ ಸುಟ್ಟು ಹಾಕಿಬಿಟ್ರೆ ಅಂತಾರೆ ಸೂರ್ಯಕಾಂತ್. ನಿಮ್ಮ ಸಿಟ್ಟನ್ನು ಕಡಿಮೆ ಮಾಡ್ಕೊಂಡ್ರಲ್ಲ, ಅವಳು ಎಲ್ಲೇ ಇದ್ದರೂ ಚೆನ್ನಾಗಿ ಇರಲಿ ಅಂತ ಮನಸ್ಫೂರ್ತಿ ಹಾರೈಸೋಣ. ಅದನ್ನು ಬಿಟ್ಟು ಹೆತ್ತ ಮಗಳನ್ನು ಸಾಯಿಸೋ ಯೋಚನೆನ ಮನಸ್ಸಿಂದ ಬೇರೆ ಸಮೇತ ಕಿತ್ತು ಹಾಕಿಬಿಡ್ರಿ ಅಂತಾರೆ ಕಲಾವತಿ. ನಿರ್ಧಾರ ಬದಲಾಗಲ್ಲ, ಇಡೀ ಊರ ಮುಂದೆ ಮನೆತನದ ಗೌರವ ಹಾಳು ಮಾಡಿದವಳು ಸಾಯಲೇಬೇಕು ಅಂತಾರೆ ಸೂರ್ಯಕಾಂತ್. ನೀವೇನೋ ಸಾಯಿಸೋ ನಿರ್ಧಾರನ ಸುಲಭವಾಗಿ ತಗೊಂಡ್ಬಿಟ್ಟಿದ್ದೀರಾ, ಆದರೆ ನಾನು ಹೆತ್ತ ಕರುಳು, ನನ್ನ ಬಗ್ಗೆನೇ ಯೋಚನೆ ಮಾಡಿರಿ, ಅವಳ ಪ್ರಾಣ ಭಿಕ್ಷೆನ ನನಗೆ ಕೊಡ್ರಿ, ನಿಮಗೆ ದಮ್ಮಯ್ಯ ಅಂತೀನಿ ಅಂತಾರೆ ಕಲಾವತಿ. ಆ ದೇವರೇ ಅವಳಿಗೆ ಅಲ್ಪಾಯುಷ್ಯ ಕೊಟ್ಟರೆ ಯಾರು ಏನು ಮಾಡೋಕ್ಕಾಗತ್ತೆ? ಮೂವತ್ತು ವರ್ಷಗಳ ಹಿಂದೆ ಗಿರಿಜನ ಆಚೆ ಹಾಕಿದ ಮೇಲೆ ಅವಳು ನಮ್ಮ ಪಾಲಿಗೆ ಸತ್ಲು ಅಂದ್ಕೊಂಡು ಇಲ್ಲಿವರೆಗೂ ನಾನು ಚಂದ್ರು ಬದುಕಿಲ್ವಾ? ನೀನು ಹಾಗೆ ಅಭ್ಯಾಸ ಮಾಡ್ಕೊ, ನಿನ್ನ ಮಗಳು ಜೀವನದಲ್ಲಿ ಕೆಟ್ಟ ಕನಸು ಅಂತ ಮರ್ತ್ಬಿಡು ಅಂತಾರೆ ಸೂರ್ಯಕಾಂತ್. ಅವಳನ್ನು ಮರೆಯೋಕೆ ಈ ಮನೆಗೆ ಬರೋ ಅತಿಥಿ ಅಲ್ಲ ರೀ, ನಾನು ಹೆತ್ತ ಮಗಳು, ಈ ಮನೆ ದೀಪ ರೀ ಅವಳು ಅಂತಾರೆ ಕಲಾವತಿ. ಅವಳು ಈ ಮನೆ ದೀಪ ಅಲ್ಲ, ಈ ಮನೆ ದೀಪನ ಆರಿಸೋ ಕೆಟ್ಟ ಉಸಿರವಳು. ಅದಕ್ಕೆ ಈ ಉಸಿರನ್ನು ಶಾಶ್ವತವಾಗಿ ನಿಲ್ಲಿಸ್ತಿದ್ದೀನಿ. ಹೇಗಿದ್ರೂ ಅವಳಿಗೆ ಸಂಬಂಧಪಟ್ಟಿರೋ ಎಲ್ಲ ನೆನಪನ್ನು ಸುಟ್ಟು ಹಾಕಿದ್ದೀನಿ. ಇನ್ನು ಈ ವಿಷಯದಲ್ಲಿ ನನ್ನ ಹತ್ರ ಚರ್ಚೆ ಮಾಡೋದ್ರಲ್ಲಿ ಯಾವ ಪ್ರಯೋಜನವೂ ಇಲ್ಲ ಅಂತ ಸೂರ್ಯಕಾಂತ್ ಮನೆ ಒಳಗೆ ಹೋಗ್ತಾರೆ. ಈಚೆ ಗಿರಿಜಾ ಮೀನಾ ಮನೆ ಮುಂದೆ ಬಂದು ಕಾರಿಂದ ಇಳೀತಾರೆ. ಸುಟ್ಟು ಉರಿತಾ ಇರೋ ಫೋಟೋನ ನೋಡಿ ಗಿರಿಜಾ, ನೋಡಿದ್ಯಾ ಮೀನಾ, ನಾನೇನಾದರೂ ಈ ನಿರ್ಧಾರ ತಗೊಳ್ಳದೆ ಇದ್ದಿದ್ರೆ ಇವತ್ತು ಅಮ್ಮನೂ ಆ ಬೆಂಕಿ ಇರೋ ಜಾಗಕ್ಕೆ ಬಿಡ್ತು ಬಿಡ್ತು, ಅದಕ್ಕೆ ಮೀನಾ ಅಮ್ಮಗೂ ವಲ್ಲಭಂಗೂ ಮದುವೆ ಮಾಡಿಸಿದ್ದು ಅಂತಾರೆ. ಆಗ ನಂದನ್ ಬಂದು ಗಿರಿಜಾ ಭುಜದ ಮೇಲೆ ಕೈ ಇಡ್ತಾರೆ. ಶಾಕ್ನಿಂದ ಗಿರಿಜಾ ನೋಡ್ತಾರೆ.
ಗಿರಿಜಾ, ಪ್ರಯಾಣ ಆರಾಮಾಗಿತ್ತು ತಾನೆ ಅಂತಾರೆ ನಂದನ್. ಯಾಕೆ ಹಾಗೆ ನೋಡ್ತಿದ್ಯಾ ಅಂತಾರೆ. ನೀನು ಊರಿಗೆ ಹೋದ್ಮೇಲೆ ಈ ಮನೇಲಿ ಏನೆಲ್ಲ ನಡೆದೋಯ್ತು, ನನಗೆ ಬೇಜಾರಾಯಿತು. ಈ ಮಕ್ಕಳು ಯಾಕೆ ಈ ತರಹ ಮಾಡ್ತಾರೆ ಗೊತ್ತಿಲ್ಲ ಗಿರಿಜಾ. ಹೆತ್ತವರು ಮಕ್ಕಳ ಬಗ್ಗೆ ಅದೆಷ್ಟು ಕನಸು ಕಂಡಿರ್ತಾರೆ, ಆ ಕನಸನ್ನು ಈಡೇರಿಸೋದಕ್ಕೆ ಆಗದೇ ಇದ್ದರೂ ಪರವಾಗಿಲ್ಲ, ಆದರೆ ಅವ್ರ ಮಾನ ಮರ್ಯಾದೆ ಹರಾಜು ಹಾಕಬಾರ್ದಲ್ವಾ? ನಿಜವಾಗ್ಲೂ ಈ ವಿಷಯದಲ್ಲಿ ಅಮೂಲ್ಯ ಮಾಡಿದ್ದು ತಪ್ಪು ಗಿರಿಜಾ ಅಂತಾರೆ ನಂದನ್. ಹಾಂ ಅಂತಾರೆ ಗಿರಿಜಾ. ನಿಮ್ಮಣ್ಣ ನನ್ನ ಮೇಲೆ ದ್ವೇಷ ಅದೆಷ್ಟಾದರೂ ಸಾಧಿಸಲಿ, ಅಮೂಲ್ಯನ ತುಂಬ ಪ್ರೀತಿ ಮಾಡಿ ಬೆಳೆಸಿದ್ದ ಅವನು. ಆ ಪ್ರೀತಿಗೆ ತುಂಬ ದ್ರೋಹ ಮಾಡಿದ್ಲು ಅಮೂಲ್ಯ. ನನಗೂ ತುಂಬ ಬೇಜಾರಾಗ್ತಿದೆ ಗಿರಿಜಾ. ಈ ವಿಷಯದಲ್ಲಿ ನಿನಗೆ ತವ್ರ ಮನೆಗೆ ಹೋಗಿ ಏನಾದರೂ ಮಾತಾಡಿಸ್ಬೇಕು, ಅವರಿಗೆ ಸಮಾಧಾನ ಮಾಡಬೇಕು ಅಂತ ಇದ್ದರೆ ನೀನು ಹೋಗ್ಬೋದು, ನಂದೇನೂ ಅಭ್ಯಂತರ ಇಲ್ಲ ಅಂತಾರೆ ನಂದನ್. ಪರವಾಗಿಲ್ಲ ರೀ, ನಾನು ನಿಮ್ಮ ಜೊತೆನೇ ಇರ್ತೀನಿ ಅಂತಾರೆ ಗಿರಿಜಾ. ಸರಿ ಬಾ ಅಂತಾರೆ ನಂದನ್. ಅದು ಸರಿ, ವಲ್ಲಭ ಎಲ್ಲಿ ಅಂತಾರೆ ನಂದನ್. ರೀ ಅದು ವಲ್ಲಭ ಅಂತಾರೆ ಗಿರಿಜಾ. ಏನು ತಡವರಿಸ್ತಿದ್ಯಾ ಅಂತಾರೆ ನಂದನ್. ಮಾವ ಅದು ವಲ್ಲಭಗೆ ಒಂದು ಕಾಲ್ ಬಂತು, ವಲ್ಲಭಂಗೆ ಕಾಲೇಜಲ್ಲಿ ಅದೇನೋ ಪ್ರಾಜೆಕ್ಟ್ ವರ್ಕ್ ಸಬ್ಮಿಟ್ ಮಾಡೋಕೆ ಇವತ್ತೇ ಲಾಸ್ಟ್ ಡೇಟ್ ಅಂತೆ, ಅದಕ್ಕೆ ಅವನು ಅಲ್ಲಿಗೆ ಹೋದ, ಅದಕ್ಕೆ ನಾನು ಅತ್ತೆ ಬಂದ್ವಿ ಅಂತಾಳೆ ಮೀನಾ. ಹೌದು ರೀ ಅಂತಾರೆ ಗಿರಿಜಾ. ನಿಮ್ಮ ಜೊತೆ ಅವನು ಕಳಿಸಿದ್ಯಾಕೆ? ನಾನು ಜವಾಬ್ದಾರಿಯಿಂದ ವಾಪಸ್ ಕರ್ಕೊಂಡು ಬರಬೇಕು ಅಂತ ತಾನೆ, ಈಗ ಅವನಿಗೆ ಇಷ್ಟ ಬಂದ ಹಾಗೆ ಮಾಡಿದರೆ ಹೇಗೆ ಅಂತಾರೆ ನಂದನ್. ಕೋಪ ಮಾಡ್ಕೋಬೇಡ್ರಿ, ನಾನು ಒಬ್ಬಳೇ ಆಗಿದ್ದಿದ್ರೆ ವಲ್ಲಭನ ಹೋಗೋಕೆ ಬಿಡ್ತಿರ್ಲಿಲ್ಲ, ಮೀನಾನು ನನ್ನ ಜೊತೆ ಇದ್ಲಲ್ವಾ, ಅದಕ್ಕೆ ಹೋಗಿ ಬರಲಿ ಅಂತ ಕಳಿಸ್ಕೊಟ್ಟೆ ಅಂತಾರೆ ಗಿರಿಜಾ. ನೀನೆಲ್ಲಿ ಅವನು ಬಿಟ್ಕೊಡ್ತೀಯಾ, ಆದರೂ ನೀನು ಈ ತರಹ ಮಾಡಿದ್ದು ಸರಿಯಲ್ಲ ಅಂತಾರೆ ನಂದನ್. ಯಾಕ್ರಿ ಯಾವಾಗಲೂ ಅವನ್ನ ಬೈತೀರಾ, ಅವನೇನೇ ಮಾಡಿದರೂ ಅದ್ರ ಹಿಂದೆ ಬಲವಾದ ಕಾರಣ ಇರುತ್ತೆ ರೀ ಅಂತಾರೆ ಗಿರಿಜಾ. ಸಾಕು ಸಾಕು ನಡೀರಿ ಒಳಗೆ ಅಂತಾರೆ ನಂದನ್. ಮೀನಾ ಗಿರಿಜಾ ಹೋಗುವಾಗ ಕೇಶವ ಅನುಮಾನದಿಂದ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.